ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಮ್ಮ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋರಿಗೆ ತುಂಬ ತುಂಬ ಧನ್ಯವಾದಗಳು. ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ರಾಯರ ಸೇವೆ ಮಾಡಿ. ಏನಪ್ಪ ಅಂದ್ರೆ ಇವತ್ತಿನ ವಿಷಯ ಏನಪ್ಪ ಅಂದ್ರೆ ತುಂಬ ಖುಷಿ ಆಗ್ತಿದೆ. ಇವತ್ತು ಏಕಾದಶಿ. ಸೊ ಏಕಾದಶಿ ಇರೋದ್ರಿಂದ ನಾನು ಇವತ್ತು ಏಕಾದಶಿ ಮಾಡೋಕ್ಕಾಗಿಲ್ಲ. ಸೊ ನಾನು ಎಲ್ಲರಿಗೂ ಹೇಳ್ತೀನಿ ಮಾಡಿ ಅಂತ. ಬಟ್ ನನ್ನ ಜೀವನದಲ್ಲಿ ನನಗೆ ಏಕಾದಶಿ ಒಂದೆರಡು ಮಾಡಿದ್ದೀನಿ ಅಷ್ಟೇ. ಆ ಏಕಾದಶಿನ ಮಾಡೋಕೆ ಆಗ್ತಿಲ್ಲ ನನ್ಗೆ. ಸೊ ಹಾಗಾಗಿ ರಾಯರ ಹತ್ರ ಕ್ಷಮೆ ಕೇಳ್ಕೊಂಡು ಇವತ್ತಿನ ನನ್ನ ದಿನಚರಿ ಕೆಲಸಗಳನ್ನ ಮಾಡ್ತಾಯಿದ್ದೆ. ನಮ್ಮ ಯಜಮಾನ್ರು ಮೊನ್ನೆ ಹಿಡಿಯೋದ ಹೇಳ್ದಂಗೆ ಪ್ರಯಾಗ್ರಾಜ್ಗೆ ಹೋಗಿದ್ರಲ್ಲ ಕುಂಭಮೇಳಕ್ಕೆ. ಸೊ ಹಾಗಾಗಿ ಇವತ್ತು ಅಲ್ಲಿಂದ ಬರೋರಿದ್ರು ಅವ್ರು. ಸೊ ಹಂಗೆ ಬರಬೇಕಾದ್ರೆ ಅವ್ರಿಗೆ ಹೇಳಿದ್ದೆ ನಾನು, ತುಳಸಿ ಮಾಲೆ ಮತ್ತು ರುದ್ರಾಕ್ಷಿ ಸರ ಎಲ್ಲ ತೊಗೊಂಬಾ ಅಂತ. ಹಾಗಾಗಿ ಅವರು ಇವತ್ತೇ ಬರ್ತಾರಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆದರೆ ಏಕಾದಶಿ ದಿನ ನಂಗೆ ತುಳಸಿ ಮಾಲೆ ಬಂದದ್ದು ನಿಜವಾಗ್ಲೂ ತುಂಬ ಖುಷಿಯಾಗಿಬಿಡ್ತು. ಯಾಕಪ್ಪ ಅಂದ್ರೆ ರಾಯರಿಗೆ ನಾವು ತುಳಸಿ ಅರ್ಪಿಸ್ತೀವಿ, ತುಳಸಿ ಮಾಲೆ ಕೂಡ ರಾಯರಿಗೆ ತುಂಬ ಶ್ರೇಷ್ಠ. ಹಾಗಾಗಿ ಅದು ಏಕಾದಶಿ ದಿನವೇ ಬಂದಿದ್ದು ತುಂಬಾ ಖುಷಿಯಾಯಿತು ನಿಜವಾಗ್ಲೂ. ತುಂಬ ಅಂದರೆ ಎಷ್ಟು ಖುಷಿ ಪಡ್ತಿದ್ದೆ ಅಂದರೆ ಅದನ್ನು ನೋಡಿ ರಾಯರಿಗೆ ನಿಜ ಇದನ್ನು ಮಾಡೋಕ್ಕಾಗಲಿಲ್ಲ. ಇಲ್ಲಿ ಅವರು ತಂದಿರೋದೆಲ್ಲ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಅದೇನೋ ಕಾಶಿ ಒಳಗಿನ ನೀರಂತ ಚಿಕ್ಕ ಚಿಕ್ಕ ಬಟ್ಲಲ್ಲಿ ಹಾಕಿ ಕೊಟ್ಟಿರೋದು. ಇಲ್ಲಿ ಇವೆರಡು ನನ್ಗೆ ತಾ ತುಳಸಿ ಮಾಲೆ ತುಂಬಾ ಸ್ಪೆಷಲ್. ಅದು ಎಷ್ಟಂದ್ರೆ ನಂಗೆ ಜೀವಕ್ಕಿಂತ ಹೆಚ್ಚಂತಲೇ ಹೇಳ್ಬೋದು. ನೋಡಿ ತುಂಬ ಖುಷಿ ಪಡ್ಬೇಕಾದ್ರೆ ಒಂದು ರಾಯರು ನಂಗೆ ಮತ್ತೊಂದು ಗುಡ್ ನ್ಯೂಸ್ ಕೊಟ್ಟರೆ. ಏನಪ್ಪ ಅಂದ್ರೆ ನಾನು ಮೊನ್ನೆ ಮೊನಿಟೈಸ್ಗೆ ಅಪ್ಲೈ ಮಾಡಿದೆ ಅಲ್ವಾ, ಅದು ಅವರು ಚೆಕ್ ಮಾಡ್ತಿರ್ತಾರೆ ಯೂಟ್ಯೂಬ್ದವ್ರು ವಿಡಿಯೋ. ಅಂದರೆ ತುಂಬ ಇದನ್ನಿರುತ್ತೆ, ಏನಂದ್ರೆ ನಮ್ಗೆ ಭಯ ಇರುತ್ತೆ. ಯಾಕಪ್ಪ ಅಂದ್ರೆ ನಾವು ವಿಡಿಯೋ ಒಂದೊಂದು ಸಾರಿ ಡಿಲೀಟ್ ಮಾಡಿರ್ತೀವಿ, ಒಂದೊಂದು ಸಾರಿ ಕಂಟೆಂಟ್ ಇರಲ್ದಾಗ ಏನೇನೋ ನಾನು ತುಂಬ ಬೇರೆ ಥರ ವಿಡಿಯೋಗಳ್ನ ಹಾಕಿದ್ದೆ. ಸೊ ಹಾಗೆಲ್ಲ ಅವೆಲ್ಲ ಡಿಲೀಟ್ ಕೂಡ ಮಾಡಿದ್ದೆ. ಹಾಗಾಗಿ ತುಂಬ ಭಯ ಆಗ್ತಿತ್ತು, ಮೊನಿಟೈಸ್ ನಿಜವಾಗ್ಲೂ ಕೊಡ್ತಾರೋ ಇಲ್ಲೋ ಅಂಥೇಳಿ ತುಂಬ ಭಯ ಆಗಿತ್ತು. ನಾ ಎಲ್ಲ ಅಪ್ಲೈ ಮಾಡೋದು ಮಾಡಿದ್ದೆ. ಆದರೆ ಅವ್ರಿಗೆ ಅಂದರೆ ಎಲ್ಲ ಚೆಕ್ ಮಾಡ್ತಾರೆ ಆಲ್ ವಿಡಿಯೋ, ನಮ್ಮ ಒಂದೊಂದು ವಿಡಿಯೋ ಬಿಡ್ಲಾರ್ದನು ಚೆಕ್ ಮಾಡ್ತಾರೆ ಯೂಟ್ಯೂಬ್ದವ್ರು. ಚೆಕ್ ಮಾಡಿ ಕೇಶಿಂದ ಎಲ್ಲ ಬರೋಬ್ಬರಿ ಐತಂದ್ರೆ ಮಾತ್ರ ನಮಗೆ ಮೊನಿಟೈಸಕ್ಕೆ ನಮ್ಮನ್ನ ಯೂಟ್ಯೂಬ್ ಪಾರ್ಟ್ನರಾಗಿ ತೊಗೋತಾರೆ. ಸೊ ಹಾಗಾಗಿ ಅದು ಮೊನ್ನೆ ಮೊನ್ನೆ ಮಾಡಿದ್ದೆ ನಾನು, ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೆ ಏನು ಮಾಡ್ತಾರೋ ಏನಿಲ್ಲೋ ಅಂಥೇಳಿ. ರಾಯರ ಹತ್ರ ರಾಯರ ಹತ್ರ ಪ್ರತಿ ಕ್ಷಣ ಕೇಳ್ತಿದ್ದೆ, ರಾಯರೇ ನೀವೇ, ರಾಯರೇ ನೀವೇ, ಏನು ತುಂಬ ಕಷ್ಟಪಟ್ಟು ಮಾಡಿದ್ದೀನಿ, ನಿಮ್ಗೆ ಗೊತ್ತಿದೆ, ನೀವೇ ಕೈ ಹಿಡಿಬೇಕು, ನೀವೇ ಎಲ್ಲ ನೋಡ್ಕೋಬೇಕು ಅಂಥೇಳಿ ರಾಯರ ಹತ್ರ ತುಂಬ ಕೇಳ್ತಿದ್ದೆ. ನನಗೆ ನಿಜ ನಿಮ್ಗೆ ಏಕಾದಶಿ ಮಾಡೋಕ್ಕಾಗಿಲ್ಲ, ಎಷ್ಟೊಂದು ವ್ರತಗಳನ್ನ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದು ಆಗಿಲ್ಲ. ಆದ್ರೂ ನೀವು ನನ್ನ ಕೈ ಬಿಡೋಂಗಿಲ್ಲ ಅದು ನನಗೆ ಗೊತ್ತು. ನಾನು ನಿಮ್ಮನ್ನ ಪ್ರತಿ ಕ್ಷಣ ನೆನೆಸ್ತೀನಿ. ಹಾಗಾಗಿ ನೀವು ಸ ನನ್ನ ಸದಾ ನಮ್ಮ ಜೊತೆ ಇರ್ತೀರ ಅಂತ ನಾನು ನಂಬಿದ್ದೀನಿ ಅಂಥೇಳಿ.
ಕೇಳ್ತಾಯಿದ್ದೆ. ಅಷ್ಟರಲ್ಲಿ ಏನಾಯ್ತಪ್ಪ ಅಂದರೆ ಅವರು ಬಂದರು. ತುಳಸಿ ಮಾಲೆ ಎಲ್ಲ ದೇವ್ರ ಮುಂದಿಟ್ಟು ಗಾ ಅವ್ರು ತಂದಿರೋ ಗಂಗಾ ತೀರ್ಥ ಜಲನ ಪೂಜೆ ಮಾಡಿ ಎಲ್ಲ ಮಾಡಿದೆ. ಸೊ ಮಾಡಿ ಅವ್ರು ಬಂದಿರೋ ಖುಷಿಲಿ ಇರಬೇಕಾದ್ರೆ ನಾ ಹಂಗೆ ನೋಡ್ಬೇಕಾದ್ರೆ ಯೂಟ್ಯೂಬ್ ತೆಗ್ದು ನೋಡಿದೆ. ನಿಜವಾಗ್ಲೂ ಶಾಕ್ ಆಗಿಬಿಡ್ತು ನನಗೆ. Congratulation your you your YouTube partner ಆದ್ರಿ ಅಂತೇಳಿ ಕಳಿಸಿದ್ರು. ಖುಷಿಲೇ ಕುಣ್ದಾಡ್ಬಿಟ್ಟೆ, ಅಷ್ಟು ಖುಷಿ ಆಯಿತು. ಅದು ಏಕಾದಶಿ ದಿನ ತುಳಸಿ ಮಾಲೆ ಕೂಡ ಬಂತು ಮತ್ತು ನನಗೆ ಮೊನಿಟೈಸ್ ಆಯಿತು. ಹಾಗಾಗಿ ತುಂಬಾ ಖುಷಿ ಆಯಿತು. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ರಾಯರ ಆಶೀರ್ವಾದ ಕೂಡ ನಮ್ಮ ಜೊತೆಗಿರಲಿ ಅಂತ ಕೇಳ್ತೀನಿ. ಡಬಲ್ ಡಬಲ್ ಖುಷಿ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತೇಳಿ ವಿಡಿಯೋ ಮಾಡೀನಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತೀನಿ. Thank you so much. ರಾಯರ ಆಶೀರ್ವಾದ ನನಗೂ ಹಿಂಗೆ ಇರಲಿ, ನಿಮಗೂ ಇರಲಿ. ಆದಷ್ಟು ರಾಯರ ಸೇವೆ ಮಾಡಿ, ಒಳ್ಳೆಯದಾಗಲಿ. ರಾಯರಿದ್ದಾರೆ. Thank you.